ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇದ್ದೀನಿ. ಈ ಒಂದು ನಿಟ್ಟಿನಲ್ಲಿ ಕೆಜಿಎಫ್ ವಕೀಲರ ಸಂಘ, ನಮ್ಮ ಎಲ್ಲ ಪದಾಧಿಕಾರಿಗಳು, ಎಲ್ಲ ವಕೀಲ ಮಿತ್ರರ ಜೊತೆಯಲ್ಲಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಶಾಶ್ವತ ನೀರು ಹೋರಾಟಕ್ಕೆ, ಶಾಶ್ವತ ನೀರಿನ ಹೋರಾಟಕ್ಕೆ, ಶಾಶ್ವತ ನೀರು ಹೋರಾಟಕ್ಕೆ.
ಜಯವಾಗಲಿ. ಕೈ ಮೇಲೆ.
ವಕೀಲರ ಸಂಘಗಳು ಕೂಡ ಈ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಡೀತಕ್ಕಂಥ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ನೀಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ಕೆಜಿಎಫ್ ವಕೀಲರ ಸಂಘದ ವತಿಯಿಂದ ಕೂಡ ಇವತ್ತು ಕೋರ್ಟ್ ಕಲವ ಪ್ರೊಸೀಡಿಂಗ್ಸ್ ಅನ್ನು ಕೂಡ ನಾವು ಬಹಿಷ್ಕಾರ ಮಾಡಿ ಈ ಹೋರಾಟ ಯಶಸ್ವಿ ಆಗಬೇಕಂತ ಬಂದಿದ್ದೀವಿ. ಇಲ್ಲಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಸ್ ರಾಜಗೋಪಾಲ ಗೌಡರ ಅವರು ನಮ್ಮ ತಹಸೀಲ್ದಾರ್ ಅವರಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ಒಂದು ಮೆಮೊರಂಡವನ್ನ ನೀಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡುತ್ತೇವೆ, ಕೆಜಿಎಫ್ನಲ್ಲಿ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರತಕ್ಕಂಥ ಬೇತಮಂಗಲ ಡ್ರಿಂಕಿಂಗ್ ವಾಟರ್ ಏನಿದೆಯೋ ಅದು ಇಡೀ ಕ್ಷೇತ್ರಕ್ಕೆ ಉಪಯೋಗವಾಗುವಂತೆ ರೀತಿಯಲ್ಲಿ ಮಾಡಬೇಕು. ಅದೇ ರೀತಿಯಲ್ಲಿ ಕೆ ಜಿ ಎಫ್ನಲ್ಲಿ ಇರ್ತಕ್ಕಂಥ ಟ್ಯಾಂಕರ್ ವಾಟರ್ ಇದೆಲ್ಲ ಅದನ್ನೆಲ್ಲ ಕೂಡ ಟೆಸ್ಟಿಫೈ ಮಾಡಿ ಅದರಲ್ಲೆಲ್ಲ ಕರೆಕ್ಟ್ ನೀರಿದೆಯಾ ಅನ್ನೋದನ್ನ ಮಾಡಬೇಕು. ಕೆ ಜಿ ಎಫ್ನಲ್ಲಿ ಕುಡಿಯುವ ನೀರಿಗೆ ಹಲವಾರು ಸಮಸ್ಯೆಗಳಿದೆ, ಅದನ್ನು ಕೂಡ ತಾವು ಈ ಮೆಮೊರಂಡಮ್ ಜೊತೆಯಲ್ಲಿ ಸರ್ಕಾರಕ್ಕೆ ರೆಕಮೆಂಡೇಶನ್ ಮಾಡಬೇಕು ಅಂತ ಹೇಳಿ ಈ ಮೆಮೊರಂಡಮ್ ಅನ್ನ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಶ್ರೀ ಎಸ್ ರಾಜಗೋಪಾಲ ಗೌಡರು ತಹಸೀಲ್ದಾರ್ ಅವರಿಗೆ ನೀಡುತ್ತಾರೆ.
ಕೃಷ್ಣಾ ನದಿಯ ನೀರನ್ನು ಹರಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ವಕೀಲರ ಸಂಘದ ವತಿಯಿಂದ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ಕಾರ್ಯದರ್ಶಿ ಒಂದೆರಡು ಮಾತು ಮಾತಾಡ್ತಾರೆ.
ಶಾಶ್ವತ ನೀರಾವರಿ ಹೋರಾಟ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸತತವಾಗಿ ಮೂವತ್ತು ವರ್ಷಗಳಿಂದ ನಡೀತಾ ಇದೆ. ಆದರೂ ಕೂಡ ಇವತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಮತ್ತು ಇವತ್ತು ಬ್ಯಾಂಗ್ಳೂರು ರೂರಲ್ ಇಲ್ಲಿ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಅಂತಿಲ್ಲ. ಇವಾಗ ಬೋರ್ ನೀರನ್ನು ಕುಡಿದು ಅದರಿಂದ ಫ್ಲೋರೈಡ್ ಕಂಟೆಂಟು ಇದೆಲ್ಲ ಜಾಸ್ತಿ ಆಗಿರೋದ್ರಿಂದ ರೋಗಗಳು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನಿರಂತರವಾದ ಒಂದು ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಏನು ನಮ್ಮ ಕೃಷ್ಣ ವಾಟರ್ ಇವತ್ತು ಕುಪ್ಪಂಗೆ ಬರ್ತಾ ಇದೆ, ಅದನ್ನು ಕೂಡ ಕೋಲಾರ ಜಿಲ್ಲೆಗೆ ನೀಡಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ರಿಟೈರ್ಡ್ ಚೀಫ್ ಜಸ್ಟಿಸ್ ಸನ್ಮಾನ್ಯ ಶ್ರೀ ಗೋಪಾಲಗೌಡರು ಕೂಡ ಇವತ್ತು ಕೋಲಾರಲ್ಲಿ ನಡೀತಾ ಇರುವ ಶಾಶ್ವತ ನೀರಾವರಿ ಹೋರಾಟದ ಸಮಾವೇಶದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಅದರ ಅಂಗವಾಗಿ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವಕೀಲರ ಸಂಘಗಳು ಕೂಡ ಈ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಡೀತಕ್ಕಂಥ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ನೀಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ಕೆ ಜಿ ಎಫ್ ವಕೀಲರ ಸಂಘದ ವತಿಯಿಂದ ಕೂಡ ಇವತ್ತು ಕೋರ್ಟ್ ಕಲಬ ಪ್ರೊಸೀಡಿಂಗ್ಸ್ ಅನ್ನು ಕೂಡ ನಾವು ಬಹಿಷ್ಕಾರ ಮಾಡಿ ಈ ಹೋರಾಟ ಯಶಸ್ವಿ ಆಗಬೇಕಂತ ಬಂದಿದ್ದೀವಿ. ಇಲ್ಲಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಸ್ ರಾಜಗೋಪಾಲ ಗೌಡ್ರ ಅವರು ನಮ್ಮ ತಹಸೀಲ್ದಾರ್ ಅವರಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ಒಂದು ಮೆಮೊರಂಡವನ್ನ ನೀಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡಿದ್ದೇವೆ, ಕೆ ಜಿ ಎಫ್ ನಲ್ಲಿ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರತಕ್ಕಂಥ ಬೇತಮಂಗಲ ಡ್ರಿಂಕಿಂಗ್ ವಾಟರ್ ಏನಿದೆಯೋ ಅದು ಇಡೀ ಕ್ಷೇತ್ರಕ್ಕೆ ಉಪಯೋಗವಾಗುವಂತೆ ರೀತಿಯಲ್ಲಿ ಮಾಡಬೇಕು. ಅದೇ ರೀತಿಯಲ್ಲಿ ಕೆ ಜಿ ಎಫ್ ನಲ್ಲಿ ಇರ್ತಕ್ಕಂಥ ಟ್ಯಾಂಕರ್ ವಾಟರ್ ಇದೆಲ್ಲ ಅದನ್ನೆಲ್ಲ ಕೂಡ ಟೆಸ್ಟಿಫೈ ಮಾಡಿ ಅದರಲ್ಲೆಲ್ಲ ಕರೆಕ್ಟ್ ನೀರಿದೆಯಾ ಅನ್ನೋದನ್ನ ಮಾಡಬೇಕು. ಕೆ ಜಿ ಎಫ್ ನಲ್ಲಿ ಕುಡಿಯುವ ನೀರಿಗೆ ಹಲವಾರು ಸಮಸ್ಯೆಗಳಿದೆ, ಅದನ್ನು ಕೂಡ ತಾವು ಈ ಮೆಮೊರಂಡಮ್ ಜೊತೆಯಲ್ಲಿ ಸರ್ಕಾರಕ್ಕೆ ರೆಕಮೆಂಡೇಶನ್ ಮಾಡಬೇಕು ಅಂತ ಹೇಳಿ ಈ ಮೆಮೊರಂಡಮ್ ಅನ್ನ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಶ್ರೀ ಎಸ್ ರಾಜಗೋಪಾಲ ಗೌಡರು ತಹಸೀಲ್ದಾರ್ ಅವರಿಗೆ ನೀಡುತ್ತಾರೆ.
ಏನು ಈ ದಿನ ಕೋಲಾರ್ನಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಸರ್ಕಾರದ ಒಂದು ಗಮನವನ್ನು ಹರಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೋಪಾಲ್ ಗೌಡರವರ ನೇತೃತ್ವದಲ್ಲಿ ರೈತ ಸಂಘಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರು, ಎಲ್ಲ ಸಂಘಟನೆಗಳು ಸೇರಿ ಈ ದಿನ ಏನು ಅಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಕೋಲಾರಲ್ಲಿ. ಆ ಒಂದು ಸಮಾವೇಶಕ್ಕೆ ಬೆಂಬಲವಾಗಿ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನ ವಕೀಲರ ಸಂಘಗಳ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರು ಸಹ ಆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಈ ಒಂದು ಹಿನ್ನೆಲೆಯಲ್ಲಿ ಏನು ಕೋಲಾರ ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬೋರ್ವೆಲ್ ಅನ್ನು ಕೊರೆಸಿದಾಗ ಸುಮಾರು ಸಾವಿರದ ಐನೂರು ಅಡಿಗಳನ್ನು ಸಹ ಹಾಕಿದ್ರೂ ಸಹ ನೀರು ಬಂದರೂ ಅದು ಫ್ಲೋರೈಡ್ನಿಂದ ಕೂಡಿರ್ತದೆ. ಅದನ್ನು ಕುಡಿಯುವ ನೀರಿಗೆ ಉಪಯೋಗಿಸೋದಕ್ಕೆ ಅದು ಸಹಕಾರ ಕೊಡ್ತಾ ಇಲ್ಲ ಮತ್ತು ಅದನ್ನು ಏನಾದರೂ ನಾವು ಸೇವನೆ ಮಾಡಿದಂಥ ಪಕ್ಷದಲ್ಲಿ ಹಲವಾರು ರೋಗ ರುಜಿನಗಳಿಗೆ ಜನ ತತ್ತರಿಸ್ತಾ ಇದ್ದಾರೆ. ಹಾಗಾಗಿ ಈ ಕೂಡಲೇ ಕರ್ನಾಟಕ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಒಂದು ಎಲ್ಲ ಜಿಲ್ಲೆಗಳಿಗೂ ಸಹ ಶಾಶ್ವತವಾದ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು. ಮತ್ತು ಕೃಷ್ಣಾ ನದಿ ಏನಿದೆ, ಆಂಧ್ರ ಪ್ರದೇಶ ಸರ್ಕಾರ ಈ ಒಂದು ಕುಪ್ಪಮ್ಮ ಒಂದು ತಾಲೂಕಿಗೆ ಸಹ ಕೃಷ್ಣಾ ನದಿಯ ನೀರನ್ನು ಹರಿಸ್ತಾ ಇದೆ ದೊಡ್ಡದೊಂದು ಕಾಲುವೆ ಮುಖಾಂತರ. ಅದನ್ನು ಸಹ ಮಾತನಾಡಿ ಪಕ್ಕದ ಒಂದು ಆಂಧ್ರ ಪ್ರದೇಶ ಸರ್ಕಾರದಲ್ಲಿ ಸರ್ಕಾರದ ಜೊತೆಯಲ್ಲಿ ಒಂದು ಮಾತುಕತೆ ನಡೆಸಿ ಆ ಒಂದು ನೀರನ್ನ ನಮ್ಮ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೇನೆ ಅದನ್ನ ನಾವು ನೀರನ್ನು ಹಾಯಿಸಿದ್ರೆ ಪ್ರತಿಯೊಬ್ಬ ರೈತ ಕುಟುಂಬ ಸಹ ಬದುಕೋದಕ್ಕೆ ಒಂದು ಅನುಕೂಲ ಆಗುತ್ತೆ ಮತ್ತು ನಾವೆಲ್ಲ ಸಹ ಬದುಕೋದಕ್ಕೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೇತಮಂಗಲದಲ್ಲಿ ಏನಿದೆ ನೀರು ಕುಡಿಯುವ ನೀರಿನ ಯೋಜನೆ, ಅದನ್ನ ಹಿಂದಿನ ದಿನಗಳೆಲ್ಲ ಅಲ್ಲಿಂದ ಕೆ ಜಿ ಎಫ್ ಜನತೆಗೆ ಅದನ್ನ ಕೊಡ್ತಾ ಇದ್ರು. ಅದನ್ನ ಸಂಸ್ಕರಣೆ ಮಾಡಿ ಆ ಒಂದು ನೀರನ್ನ ಈ ನಮ್ಮ ಕೆ ಜಿ ಎಫ್ ಜನತೆಗೆ ಉಪಯೋಗಿಸೋದಕ್ಕೆ ಕೊಡ್ತಾ ಇದ್ರು. ಈಗ ಅದು ಸ್ಥಗಿತಗೊಂಡಿರುವ ಕಾರಣದಿಂದ ಆ ಒಂದು ಘಟಕ ಸ್ಥಗಿತವಾಗಿದೆ ಮತ್ತು ನಮ್ಮ ಹತ್ತು ಕಿಲೋಮೀಟರ್ ಹಂತದಲ್ಲಿ ಬಂಗಾರಪೇಟೆಗೆ ಹತ್ತು ಕಿಲೋ ಕಿಲೋಮೀಟರ್ ಹಂತದಲ್ಲಿ ಏನು ಎನಗೋ ಯರಗೋಳ್ ನೀರಿನ ಯೋಜನೆಯನ್ನ ಅನುಷ್ಠಾನಗೊಳಿಸಿದೆ ಸರ್ಕಾರ. ಅದು ಕೇವಲ ಕೆ ಜಿ ಎಫ್ ಕಾನ್ಸ್ಟಿಟ್ಯೂನ್ಸಿಗೆ ಹತ್ತು ಕಿಲೋಮೀಟರ್ ಇದೆ. ಆ ಒಂದು ಹತ್ತು ಕಿಲೋಮೀಟರ್ನ ನಮ್ಮ ಕೆ ಜಿ ಎಫ್ ತಾಲೂಕಿಗೆ ಹರಿಸಿದ್ರೆ ತುಂಬಾ ಅನುಕೂಲವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ನಿಟ್ಟಿನಲ್ಲಿ ಕೆ ಜಿ ಎಫ್ ವಕೀಲರ ಸಂಘ ನಮ್ಮ ಎಲ್ಲ ಪದಾಧಿಕಾರಿಗಳು, ಎಲ್ಲ ವಕೀಲ ಮಿತ್ರರ ಜೊತೆಯಲ್ಲಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಈ ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ.
ಶಾಶ್ವತ ನೀರು ಹೋರಾಟಕ್ಕೆ, ಶಾಶ್ವತ ನೀರಿನ ಹೋರಾಟಕ್ಕೆ, ಶಾಶ್ವತ ನೀರು ಹೋರಾಟಕ್ಕೆ.
ಜಯವಾಗಲಿ. ಎಲ್ಲ ಕೈಲಿ ಮೇಲೆ.
ಒಬ್ಬರು ಕೂಗಿದ್ರೆ ಹತ್ತು ಜನ ಕೂಗ್ಬೇಕು. ವಾಯ್ಸ್ ಹಂಗೆ.
ಸಿ ಅವರಿಗೆ ನಾವು ಲೆಟರ್ ಹಾಕ್ತೀವಿ. ಡಿ ಸಿ ಅವ್ರಿಗೆ ಗೊತ್ತಿಲ್ಲ, ಸಿ ಎಂ ಅವ್ರಿಗೆ.